ಅವರು ಯಾರಿಗೆ ಏನು ಮಾಡಿಸಿಲ್ಲ, ತುಂಬ ಒಳ್ಳೆಯವರು ನಮ್ಮ ಮಗು. ಅಂತ ಮಗುವೇ ಅಲ್ಲ, ಎಲ್ಲರಿಗೆ ಒಳ್ಳೆಯದೇ ಮಾಡುದು, ಕೆಟ್ಟದ್ದು ಮಾಡುದಿಲ್ಲ. ಅಂತ ಮಗುವನ್ನು ಹೀಗೆ ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು.
ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ. ಕರಾವಳಿಯಲ್ಲಿ ಕೊಲೆಗಳು ಎಗ್ಗಿಲ್ಲದೆ ನಡೀತಾನೆ ಇದ್ದಾವೆ ಅಂದ್ರೆ ಇದು ಏನ್ ಹುಡುಗಾಟದ ವಿಚಾರ ಅನ್ಕೊಂಡಿದ್ದೀರಾ? ಇಲ್ಲಿರುವಂತಹ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಎಂಬ ಪ್ರಶ್ನೆ ಈಗ ಉದ್ಭವವಾಗ್ತಾ ಇದೆ. ಇಷ್ಟೆಲ್ಲ ನಡೀತಾ ಇದ್ರು ಯಾಕೆ ಯಾವುದೇ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ತಾ ಇಲ್ಲ? ತಿಂಗಳು ತುಂಬುವ ಮುಂಚೆಯೇ ಕೇವಲ 22 ದಿನಗಳಲ್ಲಿ ದಕ್ಷಿಣ ಕನ್ನಡದಲ್ಲಿ 2 ಕೊಲೆಗಳು ನಡೆದಿದೆ. ಅಲ್ಲಿನ ಜನರ ಸ್ಥಿತಿ ಏನಾಗ್ತಾ ಇದೆ, ಭಯೋತ್ಪಾದನೆ ಅಲ್ಲಿ ಎಷ್ಟು ಭುಗಿಲೇಳ್ತಾ ಇದೆ ಅನ್ನೋದನ್ನ ಅಲ್ಲಿನ ಅಧಿಕಾರಿಗಳು ಕಿಂಚಿತ್ತಾದ್ರೂ ಯೋಚನೆ ಮಾಡ್ತಾ ಇದ್ದಾರಾ? ಇಲ್ಲ, ಅಧಿಕಾರಿಗಳು ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಆದ್ರೆ ಅಲ್ಲಿನ ಜನರು ಕೆಂಡಾಮಂಡಲ ಆಗ್ತಾ ಇದ್ದಾರೆ. ಅಧಿಕಾರಿಗಳ ವಿರುದ್ಧ ಅಲ್ಲಿನ ಜನ ಸಿಡಿದೇಳ್ತಾ ಇದ್ದಾರೆ. ಜನಸಾಮಾನ್ಯರು ಇಷ್ಟೆಲ್ಲ ಮಾಡ್ತಾ ಇದ್ರು ಏನು ಯೂಸ್ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿನ ಅಧಿಕಾರಿಗಳು ಇದರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಈಗ ಮೊನ್ನೆ ನಡೆದಂತಹ ಕೊಲೆಯಿಂದಾಗಿ ಜನರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ, ಸಿಡಿದೇಳ್ತಾ ಇದ್ದಾರೆ. ಇನ್ನು ಈ ಸಮಯದಲ್ಲಿ ನಾವು ಏನು ಮಾಡದೇ ಇದ್ರೆ ನಮಗೆ ಉಳಿಗಾಲ ಇಲ್ಲ ಅಂತ ಸರ್ಕಾರ ಡ್ಯಾಮೇಜ್ ಕಂಟ್ರೋಲ್ ಮಾಡಲು ಯತ್ನ ಮಾಡ್ತಾ ಇದೆ. ಏನ್ ಯತ್ನ ಮಾಡ್ತಾ ಇದ್ದಾರೋ ಇವರು? ಇಷ್ಟೆಲ್ಲ ಆದ್ಮೇಲೆ ಏನ್ ಕಂಟ್ರೋಲ್ ಮಾಡಿದ್ರೆ ಏನ್ ಬಂತು? ಹೋದ ಪ್ರಾಣಗಳು ವಾಪಸ್ ಬರ್ತಾವ? ಇವ್ರು ಏನಾದ್ರೂ ತಂದು ಕೊಡ್ತಾರಾ? ಸುಮ್ನೆ ತಲೆದಂಡ ಅನ್ನುವ ರೀತಿಯಲ್ಲಿ, ಅಂದ್ರೆ ಇವ್ರ ಮೇಲೆ ಏನೂ ಬರಬಾರ್ದು ಎನ್ನುವ ರೀತಿಯಲ್ಲಿ ಜನರ ಬಾಯಿ ಮುಚ್ಚಿಸ್ಬೇಕು ಎನ್ನುವ ಕಾರಣಕ್ಕೆ ಅಷ್ಟೇ ಈ ನಿರ್ಧಾರವನ್ನ ಅವರು ಕೈಗೊಂಡಿದ್ದಾರೆ ವಿನಃ ಬೇರೆ ಯಾವುದೇ ರೀತಿ ಪರಿಹಾರವನ್ನ ಒದಗಿಸಬೇಕು ಎಂಬ ನಿಟ್ಟಿನಲ್ಲಿ ಇವರು ಯಾವುದೇ ರೀತಿಯಾಗಿರುವಂತಹ ನಿರ್ಧಾರವನ್ನ ಕೈಗೊಂಡಿಲ್ಲ. ಇನ್ನು ನಿನ್ನೆ ಅಲ್ಲಿನ ಹಿರಿಯ ಪೊಲೀಸ್ ಅಧಿಕಾರಿಗಳ ವರ್ಗಾವಣೆಯನ್ನ ಮಾಡಲಾಗಿದೆ. ಒಬ್ಬ ಕಮಿಷನರ್, ಇಬ್ಬರು SP ಗಳನ್ನ ಅಲ್ಲಿಂದ ಎತ್ತಂಗಡಿ ಮಾಡಿದ್ದಾರೆ. ಅಲ್ಲಿಂದ ಇವರನ್ನ ಎತ್ತಂಗಡಿ ಮಾಡಿದ್ರು, ಅಲ್ಲಿಂದ ಅವರನ್ನ ಹೊರ ಹಾಕಿದ್ರು. ಏನೆಲ್ಲ ಸರಿ ಹೋಗ್ಬಿಡತ್ತಾ? ಅವ್ರನ್ನ ಹೊರ ಹಾಕಿದ ತಕ್ಷಣ ಎಲ್ಲ ಸರಿ ಹೋಗ್ಬಿಡುತ್ತಾ? ಕರಾವಳಿ ಪರಿಸ್ಥಿತಿ, ಕರಾವಳಿ ಸಂಪೂರ್ಣವಾಗಿ ಬದಲಾಗ್ಬಿಡ್ತಾ? ಅವರನ್ನ ಎತ್ತಂಗಡಿ ಮಾಡಿಸಿ ಆ ಜಾಗಕ್ಕೆ ಸುಧೀರ್ ಕುಮಾರ್ ರೆಡ್ಡಿ ಎಂಬ ಹೊಸ ಕಮಿಷನರ್ ಅನ್ನ ನೇಮಕ ಮಾಡಲಾಗಿದೆ. ಇನ್ನು ಇವರು ಎಲ್ಲಾ ಗಲಭೆಗಳಿಗೆ ಬ್ರೇಕ್ ಹಾಕಿ ಎಲ್ಲಾ ಶಾಂತಿ ಮಾಡ್ತಾರೇನೋ ನೋಡೋಣ, ಕಾದ್ ನೋಡೋಣ ಇವ್ರೇನ್ ಶಾಂತಿ ಮಾಡ್ತಾರೆ ಅಂತ. ಎಷ್ಟು ವರ್ಷ ಇದ್ದವರು ಏನು ಮಾಡ್ಲಿಲ್ಲ, ಇವ್ರೇನ್ ಮಾಡ್ತಾರೆ ಎಂದು ಕೆಲವರು ಅಭಿಪ್ರಾಯವನ್ನ ಹೊರ ಹಾಕ್ತಾ ಇದ್ರೆ, ಇನ್ನೂ ಕೆಲವರು ಸ್ಥಳೀಯರು ಅಧಿಕಾರಿಗಳ ವರ್ಗಾವಣೆಗೆ ಒತ್ತಾಯವನ್ನ ಹಾಕಿದ್ರು. ಹಾಗಾಗಿ ಇವರ ಒತ್ತಾಯಕ್ಕಾಗಿ ಈ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಲಾಗಿದೆ, ಹೊಸ ಅಧಿಕಾರಿಗಳನ್ನ ಅಲ್ಲಿಗೆ ತರಲಾಗಿದೆ, ನೇಮಕ ಮಾಡಲಾಗಿದೆ.
ಈ ಒಂದು ಅಧಿಕಾರಿ ಅಲ್ಲಿನ ಅಶಾಂತಿಯನ್ನ ಹೋಗ್ಲಾಡಿಸಿ ಶಾಂತಿಯನ್ನ ಸೃಷ್ಟಿಸ್ತಾರಾ? ನಾವು ಕಾದ್ ನೋಡ್ಬೇಕಿದೆ ಇವ್ರೇನ್ ಕ್ರಮ ಕೈಗೊಳ್ತಾರೆ ಎಂಬುದನ್ನ. ಇನ್ನು ಅಲ್ಲಿನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಕಂಡೂ ಕಾಣದ ರೀತಿಯಲ್ಲಿ ಅಲ್ಲಿನ ಅಧಿಕಾರಿಗಳು ಒಳ್ಳೆ ಗುಮ್ಮನ್ ಗುಸ್ಕುಂತರ ಸುಮ್ಮನೆ ಕೂತಿದ್ದಾರೆ ಅನಿಸ್ತಿದೆ. ಯಾಕಂದ್ರೆ ಸುಹಾಸ್ ಹತ್ಯೆ ಆಯ್ತು, ರೆಹಮಾನ್ ಹತ್ಯೆ ಆಯ್ತು, ಒಂದೇ ತಿಂಗಳಲ್ಲಿ ಇಬ್ಬರ ಕೊಲೆ ನಡೀತು. ಇಷ್ಟೆಲ್ಲ ಆದ್ರೂ ದಿನೇಶ್ ಗುಂಡೂರಾವ್ ಯಾಕೆ ಅಲ್ಲಿಗೆ ಹೋಗ್ಲಿಲ್ಲ, ಯಾಕೆ ತಲೆ ಕೆಡಿಸ್ಕೊಳ್ತಿಲ್ಲ? ಈ ಮಾತನ್ನ ನಾನ್ ಹೇಳ್ತಾ ಇಲ್ಲ, ಅಲ್ಲಿನ ಸ್ಥಳೀಯ ಮುಸ್ಲಿಂ ಮುಖಂಡರು ಪ್ರಶ್ನೆ ಮಾಡಿ ಕೇಳ್ತಾ ಇದ್ದಾರೆ, ಯಾಕೆ ಬರ್ಲಿಲ್ಲ, ಇಷ್ಟೆಲ್ಲ ಆದ್ರೂ ಅಧಿಕಾರಿಗಳು ಇಲ್ಲಿಗೆ ಯಾಕೆ ಬರ್ಲಿಲ್ಲ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇವರೆಲ್ಲ ರಕ್ತದ ಮೇಲೆ ರಾಜಕೀಯ ಮಾಡ್ತಿರುವುದು ಯಾಕೆ ಹಾಗಿದ್ರೆ? ಈ ಪ್ರಶ್ನೆಗೆ ಉತ್ತರ ಕೊಡೋರು ಯಾರು ಇಲ್ಲದಂತಾಗಿದೆ. ಬರ್ಲಿ, ಒಬ್ರಾದ್ರೂ ಮುಂದೆ ಬಂದು ಈ ಪ್ರಶ್ನೆಗೆ ಉತ್ತರ ಹೇಳಿ. ಯಾವ ಅಧಿಕಾರಿಗಳು ಹೇಳ್ತಾರೆ, ಯಾವ ರಾಜಕಾರಣಿಗಳು ಹೇಳ್ತಾರೆ ನೋಡೋಣ.
ಅವನು ಯಾರಿಗೆ ಏನು ಮಾಡಿಸಿದ ತುಂಬ ಒಳ್ಳೆಯವನು ನಮ್ಮ ಮಗು. ಅಂಥ ಮಗುವೇ ಅಲ್ಲ, ಎಲ್ಲರಿಗೆ ಒಳ್ಳೆಯದೇ ಮಾಡುದು, ಕೆಟ್ಟದ್ದು ಮಾಡುದಿಲ್ಲ. ಅಂಥ ಮಗುವನ್ನು ಹೀಗೆ ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಲೇಬೇಕು, ಅವರನ್ನು ಬಿಡಬಾರದು. ಯಾರಾದರೂ ನಮಗೆ ನ್ಯಾಯ ಸಿಗಲೇಬೇಕು, ಯಾರಾದರೂ ಆಗಲಿ ಅವರಿಗೆ ಸಿಗಲೇಬೇಕು.
ಕಳೆದ 1.5 ವರ್ಷದಿಂದ ಇಂತಹ ಸಾವುಗಳನ್ನ ನೋಡ್ತಾನೆ ಇದ್ದೀವಿ. ಆದ್ರೆ ಯಾವ ರಾಜಕೀಯ ನಾಯಕರು ಇವೆಲ್ಲವನ್ನ ಕಾಣದ ರೀತಿಯಾಗೆ ಸುಮ್ಮನೆ ಕೂತು ಬಿಟ್ಟಿದ್ದಾರೆ. ಯಾಕೆ ಅವ್ರು ಕಾಣಿಸ್ತಿಲ್ವಾ ಅನ್ಸ್ತಾ ಇದೆ. ಈ ರೀತಿ ಕೊಲೆಗಳು ನಡೀತಾ ಇರೋದು ಅವ್ರಿಗೆ ಕಾಣಿಸ್ತಿಲ್ಲ ಅನ್ಸುತ್ತೆ. ಎಲ್ಲ ರಾಜಕೀಯ ನಾಯಕರು ಏನ್ ಮಾಡ್ತಿದ್ದಾರೆ ಹಾಗಿದ್ರೆ? ತಮ್ಮ ಬೇಳೆ ಬೇಯಿಸ್ಕೊಂಡು ಹೋಗೋಕೆ ಬಿಟ್ರೆ ಬೇರೆ ಏನೂ ಅವ್ರು ಮಾಡ್ತಾ ಇಲ್ಲ. ಇನ್ನು ಈ ಕಾನೂನು ಸುವ್ಯವಸ್ಥೆ ಎಡಿಜಿಪಿ ಹಿತೇಂದ್ರ ಅವರಿಗೆ ಈ ಕೊಲೆಗೆ ಮತ್ತು ಸುಹಾಸ್ ಹತ್ಯೆಗೆ ಏನಾದ್ರೂ ಸಂಬಂಧ ಇದೆಯಾ? ಸುಹಾಸ್ ಹತ್ಯೆಗೆ ಪ್ರತಿಕಾರವಾಗಿ ಏನಾದ್ರೂ ರೆಹಮಾನ್ ಕೊಲೆ ನಡೆದಿದ್ಯಾ ಎಂಬ ಪ್ರಶ್ನೆಗೆ ಅವರಿಗೆ ಕೇಳಲಾಗ್ತಿತ್ತು. ಆ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಇದಕ್ಕೆ ಇವರು ಅಬ್ಬಬ್ಬ ಏನ್ ಚೆನ್ನಾಗಿ ಉತ್ತರ ಕೊಟ್ಟಿದಾರಂತ ನೀವು ಕೇಳಿಸ್ಕೊಂಡ್ರೆ ಇಂಥವ್ರು ಬೇಕು ನಮ್ ಸಮಾಜದಲ್ಲಿ, ಇಂಥವ್ರು ಇರಬೇಕು ಅನ್ಸುತ್ತೆ. ಹಾಗಿದ್ರೆ ಏನ್ ಹೇಳಿದ್ದಾರೆ, ಈ ಪ್ರಶ್ನೆಗೆ ಏನ್ ಉತ್ತರವನ್ನ ನೀಡಿದ್ದಾರೆ? ನಿಮಗೆ ಇತಿಹಾಸ ಗೊತ್ತಿದೆ, ದಕ್ಷಿಣ ಕನ್ನಡ ಜಿಲ್ಲೆ ಬಗ್ಗೆ ನಿಮಗೇ ಗೊತ್ತಿದೆ ಎಲ್ಲ, ನಮಗೇನು ಗೊತ್ತಿಲ್ಲ, ನಿಮ್ಮ ಪ್ರಶ್ನೆ ಜೊತೆಗೇನೆ ಉತ್ತರನೂ ಇದೆ ಅಂತ ಅಡ್ಡಗೋಡೆ ಮೇಲೆ ದೀಪ ಇಟ್ಟಿರುವ ಹಾಗೆ ಉತ್ತರವನ್ನ ಕೊಟ್ಟಿದ್ದಾರೆ ಇವರು. ಇನ್ನು ಈ ತರ ಉತ್ತರ ನೀಡೋಕೆ ಇವ್ರು ಯಾಕ್ರಿ ಬೇಕಿತ್ತು ನಮ್ಗೆ ಅಲ್ವಾ? ಇವ್ರು ಬೇಕಾಗೇ ಇರ್ಲಿಲ್ಲ, ಜನಗಳೇ ಎಲ್ಲಾ ತೀರ್ಮಾನವನ್ನ ಮಾಡ್ತಿದ್ರಪ್ಪ. ನಿಮ್ಮ ಈ ಒಂದು ಉತ್ತರವನ್ನ ನೋಡಿದ್ರೆ ನಿಮ್ಮನ್ ಯಾಕೆ ನೇಮಕ ಮಾಡ್ಬೇಕಿತ್ತು ಅನ್ಸುತ್ತೆ. ಇದೆಲ್ಲ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಹೊಸ ಕತೆ ಶುರುವಾಗಿದೆ. ಇದ್ಯಾವ್ದಂದ್ರೆ ನಾಳೆ ಮಂಗಳೂರಿನಲ್ಲಿ ಶಾಂತಿ ಸಭೆ ನಡೆಸ್ತಾ ಇದ್ದಾರಂತೆ. ಇಷ್ಟೆಲ್ಲ ಆಗಿ ಎರಡು ಹೆಣ ಉರುಳಿ ಬಿದ್ದಿವೆ, ಈಗ ಇವರು ಶಾಂತಿ ಸಭೆ ನಡೆಸ್ತಾ ಇದ್ದಾರಂತೆ.
ಈ ಶಾಂತಿ ಸಭೆ ನಡೆಸಲಿಕ್ಕೆ ಮಂಗಳೂರಿಗೆ ಸಚಿವರು ಭೇಟಿ ನೀಡಿದ್ದಾರಂತೆ. ಈ ಹಿಂದೆ ಒಂದು ಕೊಲೆ ಆದ್ರೂ ಭೇಟಿ ನೀಡದಿರುವಂತಹ ಈ ಅಧಿಕಾರಿಗಳು ಯಾಕೆ ಹೇಳಿ ನಾಳೆ ಭೇಟಿ ನೀಡ್ತಿರೋದು? ಯಾಕಂದ್ರೆ ಇಷ್ಟೆಲ್ಲ ಆಗ್ತಿದ್ರು ಯಾರು ಬಂದಿಲ್ಲ, ಯಾವ ಅಧಿಕಾರಿಗಳು ಕಣ್ ತೆರೆದು ನೋಡ್ತಿಲ್ಲ ಅಂತ ಜನರು ಈಗ ಸಿಡಿದೇಳ್ತಾ ಇದ್ದಾರೆ. ಅದಕ್ಕೆ ಇನ್ನು ನಾವೇನಾದ್ರೂ ಅಲ್ಲಿಗೆ ಹೋಗಿಲ್ಲ ಅಂದ್ರೆ ಜನ ನಾವಿರುವ ಕಡೆಗೆ ಬರ್ತಾರೆ ಎಂಬ ಭಯಕ್ಕಾದ್ರೂ ಬರ್ಬೇಕಲ್ವಾ? ಮೋಸ್ಟ್ಲಿ ಈ ಒಂದು ಭಯಕ್ಕೋಸ್ಕರನೇ ನಾಳೆ ಮಂಗಳೂರಿಗೆ ಸಭೆ ನಡೆಸಲಿಕ್ಕೆ ಇವರು ಎಲ್ಲ ಅಧಿಕಾರಿಗಳು ಹೋಗ್ತಾ ಇದ್ದಾರೆ ಅನ್ಸುತ್ತೆ. ಗೃಹ ಸಚಿವ ಜಿ ಪರಮೇಶ್ವರ್, ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ MLC BK Hariprasad ನಾಳೆ ಮಂಗಳೂರಿಗೆ ಭೇಟಿ ನೀಡಿ ಅದರ ನಂತರ ಶಾಂತಿ ಸಭೆ ನಡೆಸ್ತಾರಂತೆ. ಇಷ್ಟೆಲ್ಲ ಆಗೋದಕ್ಕೂ ಮುಂಚೆ ಎಲ್ಲಿಗೆ ಹೋಗಿದ್ರಿ ಸರ್ ನೀವುಗಳು? ಎಲ್ಲ ಈಗ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಇಲ್ಲ ಅಂದ್ರೆ ನಮ್ಮ ಶಾಂತಿ ಕೆಡೋದು ಪಕ್ಕ ಅಂತ ಸಭೆ ನಡೆಸೋ ಪ್ಲಾನ್ ಹಾಕ್ತಿದ್ದಾರೆ ಅನ್ಸುತ್ತೆ. ನಿನ್ನೇನು ನಮ್ಮ ಮುಖ್ಯಮಂತ್ರಿ siddaramaiah ಅವರು ಸಭೆಯನ್ನ ನಡೆಸಿದ್ರು. ಬರೀ ಇದೇ ಆಯ್ತು. ಇಷ್ಟೆಲ್ಲ ಆದ್ಮೇಲೆ ಮಾತನಾಡಿ ಏನ್ ಪ್ರಯೋಜನ ಬಂತು? ಏನ್ ಸಭೆ ನಡೆಸಿದ್ರೆ ಏನು ಹೋದ ಪ್ರಾಣಗಳು ವಾಪಸ್ ಬರ್ತಾವಾ? ಇದಕ್ಕಿಂತ ಮೊದಲೇ ಸ್ವಲ್ಪ ಪ್ರಯತ್ನ ಪಟ್ಟು ಅಲ್ಲಿ ಒಂದು ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ ಅಂತ ಸ್ವಲ್ಪ ಪ್ರಜ್ಞೆ ಇಟ್ಕೊಂಡು ಏನ್ ನಡೀತಿತ್ತು, ಮೊನ್ನೆ ನಡೆದ ಕೊಲೆಗೆ ಏನಾದ್ರೂ ಕಠಿಣ ಕ್ರಮವನ್ನ ನೀವು ಕೈಗೊಂಡಿದ್ರೆ ಮತ್ತೆ ಈ ರೀತಿಯಾಗಿರುವಂತಹ ಅಮಾಯಕರ ಬಲಿ ಆಗ್ತಾ ಇರ್ಲಿಲ್ಲ. ಶಾಂತಿ ಸಭೆ ಮಾಡ್ತಾರಂತೆ ಇವ್ರು. ನೋಡೋಣ, ಇವರ ಸಭೆಯಿಂದ ಸಂಪೂರ್ಣವಾಗಿ ಮಂಗಳೂರು ಸಂಪೂರ್ಣ ಶಾಂತವಾಗಿ ಬಿಡುತ್ತಾ? ಮೊದಲು ಆದಾಗ್ಲೇ ಎಚ್ಚೆತ್ತುಕೊಳ್ಳೋದು ಬಿಟ್ಟು ಈಗ ಏನೇನೋ ಮಾಡೋಕ್ ಹೋಗ್ತಿದ್ದಾರೆ. ಇನ್ನು ರೆಹಮಾನ್ ಹತ್ಯೆ ಪ್ರಕರಣದ ಮೂವರು ಪ್ರಮುಖ ಆರೋಪಿಗಳನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು, ಬಂಡವಾಳ ತಾಲೂಕಿನ ಕಳ್ಳಿಗೆ ಗ್ರಾಮದ ಕನಕಪಾಡಿಯಲ್ಲಿ ಆರೋಪಿಗಳ ಬಂಧನವಾಗಿದ್ದು, ಆರೋಪಿಗಳಾದಂತಹ ದೀಪಕ್, ಪೃಥ್ವಿರಾಜ್, ಚಿಂತನ್ ಎಂಬ ಮೂರು ಪ್ರಮುಖ ಆರೋಪಿಗಳನ್ನ ಈಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಇನ್ನು ಅಲ್ಲಿರುವಂತಹ ಕೆಲ ಗಣ್ಯರು, ಕುಲೀನ ವಲಯ ಜನಗಳು, ಅಲ್ಲಿನ ಅಧಿಕಾರಿಗಳು ಇಂತಹ ಪ್ರಕರಣದ ವಿರುದ್ಧವಾಗಿ ಮೊದಲೇ ಅಂದ್ರೆ ಸುಹಾಸ್ ಹತ್ಯೆ ಆದಾಗ್ಲೇನೆ ಧ್ವನಿ ಎತ್ತಬೇಕಿತ್ತು. ಇವರು ಯಾರು ಧ್ವನಿ ಎತ್ತದೇ ಇರೋದಕ್ಕೇನೆ ಇಂತಹ ಭಯಾನಕ ಕೊಲೆಗಳು ನಡೀತಾ ಇದ್ದಾವೆ. ಇವುಗಳನ್ನ ಹೇಗೆ ತಡೆಗಟ್ಟೋದು ಎಂಬುದನ್ನ ವಿಚಾರ ಮಾಡಬೇಕಿತ್ತು ಆವಾಗ್ಲೇನೆ. ಇವರೆಲ್ಲ ಮೌನವಾಗಿರುವುದಕ್ಕೆ ಕೋಮು ಕಿರಾತಕರು ತುಳುನಾಡಿನ ಬೀದಿಗಳಲ್ಲಿ ರಕ್ತ ಸಿಕ್ತಗೊಳಿಸುವುದಕ್ಕೆ ಸುಲಭವಾದ ದಾರಿ ಮಾಡಿಕೊಟ್ಟಂತಾಗಿದೆ ಎನ್ನುವ ಮಾತುಗಳು ಕೆಲವು ಸಾಮಾಜಿಕ ಜಾಲತಾಣದಲ್ಲಿ ಕೇಳಿ ಬರ್ತಾ ಇದೆ.
ದ್ವೇಷದ ಪ್ರತಿಕಾರಗಳಿಗೆ ತಮ್ಮ ಮಕ್ಕಳನ್ನ ಕಳೆದುಕೊಂಡು ಅಮ್ಮಂದಿರು ಆಕ್ರಂದನವನ್ನ ಹೊರಹಾಕ್ತಾ ಇದ್ದಾರೆ. ವಿಧಿವೆಯರು ರೋದನೆಯನ್ನ ಹೊರಹಾಕ್ತಾ ಇದ್ದಾರೆ. ಅನಾಥ ಮಕ್ಕಳ ಚೀರಾಟ ಕೇಳಿ ಬರ್ತಾ ಇದೆ, ಅವರ ಆಕ್ರಂದನ ಹೊರಗೆ ಬೀಳ್ತಾ ಇದ್ದಾವೆ. ಇದೆಲ್ಲವನ್ನ ಅಲ್ಲಿರುವಂತಹ ಜಿಲ್ಲೆಯ ಅಧಿಕಾರಿಗಳ ಕಿವಿಗಳ ತಮಟೆಗೆ ಯಾಕೋ ಬೀಳ್ತಾ ಇಲ್ಲ ಅಂತ ಕಾಣಿಸುತ್ತೆ.
ಬೋಲ್ ಕೆತ್ತಿನ ಬೇಕು ಬಾಲ 3 ಗಂಟೆ ಬಂದು ಮುಲ್ಪ ಪೋತುಂಡು ಬಾಲೆ ಪಿರ ಪೋತಿನ ಬಾಲೆ ಬೈದಿನ ಈಗ ಏನು ಸುಳ್ಳು ತನಿಖೆ ಆಪುಂಡು.
ಇಷ್ಟೆಲ್ಲ ಆಗ್ತಿದ್ರು ಕಣ್ಮುಚ್ಚಿ ಕುಳಿತುಕೊಂಡಿರುವಂತಹ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಅಥವಾ ರಕ್ತದ ಹೊಡೆಯಲ್ಲಿ ದಕ್ಷಿಣ ಕನ್ನಡ ಮುಳುಗೇಳುವವರೆಗೂ ಇನ್ನು ಮಲಗಿಯೇ ಇರ್ತಾರಾ? ಎದ್ದೇಳ್ರಿ, ನಿಮ್ಮ ಸುತ್ತಮುತ್ತ ಏನಾಗ್ತಿದೆ ಎಂಬುದನ್ನ ನಿದ್ದೆಗಣ್ಣಿನಲ್ಲ, ನಿಚ್ಚಳದಿಂದ ಕಣ್ ತೆಗೆದು ನೋಡಿ. ಇದೇ ತರ ಆಗ್ತಿದ್ರೆ ಮುಂದಿನ ಗತಿ ಏನಾಗುತ್ತೆ? ಈಗ್ಲೇ ಜನ ಒಬ್ಬೊಬ್ರೆ ಹೊರಗೆ ಓಡಾಡೋಕೆ ಹೆದರುವಂತಹ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಮೊದಲು ಮನೆಯಿಂದ ಹೆಣ್ಣು ಮಕ್ಕಳು ಹೊರಗಡೆ ಹೋಗ್ತಾ ಇದ್ರೆ ಹುಷಾರು ಅಂತ ಹೇಳಿ ಕಳಿಸ್ತಿದ್ರಂತೆ. ಆದ್ರೆ ಈಗ ಗಂಡು ಮಕ್ಕಳು ಹೊರಗೆ ಹೋಗ್ತಾ ಇದ್ರೆ ಹೆಣ್ಣು ಮಕ್ಕಳು ಮನೆಗೆ ಬದುಕಿ ವಾಪಸ್ ಬಾ ಅಂತ ಹೇಳುವ ಪರಿಸ್ಥಿತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರ್ಮಾಣವಾಗ್ತಾ ಇದೆ. ಇದೆಲ್ಲದಕ್ಕೂ ಎಂದಿಗೆ ಕಡಿವಾಣ ಬೀಳುತ್ತೋ? ಈ ಎಲ್ಲ ಸಾವು ನೋವುಗಳಿಗೆ ಯಾವಾಗ ನ್ಯಾಯ ದೊರಕುತ್ತೋ? ಇದೇ ರೀತಿ ಪ್ರಾಣಗಳು ಹೋಗ್ತಾ ಇದ್ರೆ ಇದಕ್ಕೆಲ್ಲ ಕಡಿವಾಣ ಹಾಕೋರ್ ಯಾರು? ಇದಕ್ಕೆಲ್ಲ ಕೊನೆ ಯಾವಾಗ ಎಂಬುದೇ ತಿಳಿಯದಂತ ಸ್ಥಿತಿ ಈಗ ನಿರ್ಮಾಣವಾಗ್ತಾ ಇದೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Samrat TV. ಇದು ಸದಾನಂದವರೊಂದಿಗೆ.